ಸೌಜನ್ಯ ಸತ್ತಿರ್ಬೋದು ನಿಜ, ಆದ್ರೆ ಸೌಜನ್ಯ ತರ ಮತ್ತೊಂದು ಹುಡುಗಿ ಮೇಲೆ ನಾನು ಕೈ ಹಾಕ್ತೀನಿ, ತಾನು ಸತ್ತು ಅತ್ಯಾಚಾರ ಮಾಡುವ ಮದಾಂಧರರ ಭವನೆಯನ್ನ ಸುಟ್ಟವಳು ನನ್ನ ಸಹೋದರಿ ಸೌಜನ್ಯ. ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಒಬ್ಬ ವ್ಯಕ್ತಿ ಹೋಗಿ, ನಾನು ಊತಿರೋ ಶವಗಳನ್ನೆಲ್ಲವೂ ಕೂಡ ಧರ್ಮಸ್ಥಳದ ಸುತ್ತಮುತ್ತ ಇದೆ, ಆದ್ರೆ ನಮ್ಮ ಕರ್ನಾಟಕದ ರೆಪ್ಯೂಟೆಡ್ ನ್ಯೂಸ್ ಮೀಡಿಯಾ ಚಾನೆಲ್ಸ್ಗಳು ಏನ್ ಮಾಡ್ತಾ ಇದಾವೆ? ಒಬ್ಬ ಮಂತ್ರಿ ಸೈಕಲ್ ತುಳಿಬೇಕಾದ್ರೆ ಬಿದ್ರೆ ಅದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಆಗುತ್ತೆ. ಒಬ್ಬ ಸ್ಟಾರ್ ನಟ ತುಳಸಿ ಕಟ್ಟೆಗೆ ನೀರ್ ಹಾಕಿದ್ರೆ ಅದು ಬ್ರೇಕಿಂಗ್ ನ್ಯೂಸ್ ಆಗುತ್ತೆ. ಒಬ್ಬ ಕಾಂಟೆಂಟ್ ಕ್ರಿಯೇಟರ್ ತನ್ನ ಗುಂಡಿನ ಬಿಚ್ಚಿ ಅವಳ ಎದೆನ ತೋರಿಸ್ತಾ ಇತ್ತು ಅಂತಂದ್ರೆ ಅದು ಬ್ರೇಕಿಂಗ್ ನ್ಯೂಸ್ ಆಗುತ್ತೆ. ಸೌಜನ್ಯ ನನ್ನ ಸಹೋದರಿ. ನಾನಿವತ್ತು ಸೌಜನ್ಯ ಮತ್ತು ಸೌಜನ್ಯರುಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಾನು ಯಾಕೆ ಸೌಜನ್ಯರು ಅನ್ನೋ ಪದನ ಉಪಯೋಗಿಸ್ತಾ ಇದ್ದೀನಿ ಅಂತಂದ್ರೆ, ಭಾರತದಲ್ಲಿ ಯಾರ್ಯಾರು ಸೌಜನ್ಯನ ತರ ಅತ್ಯಾಚಾರ ಆಗಿ ಬದುಕಿದ್ದಾಗ ನರಳಾಡಿ ಸತ್ತ ಮೇಲೆ ನ್ಯಾಯ ಯಾವಾಗ ಸಿಗುತ್ತೆ ಅಂತ ಹಂಬಲಿಸ್ತಾ ಇರ್ತಾರಲ್ಲ, ಅವರೆಲ್ಲರೂ ಕೂಡ ಸೌಜನ್ಯರೇ. ಆದ್ರೆ ನಾನಿಲ್ಲಿ ಸೌಜನ್ಯನ ಒಬ್ಬ ಶಕ್ತಿ ದೇವತೆ ಅಂತ ಕರಿತೀನಿ. ಯಾಕೆ ಅಂತಂದ್ರೆ 13 ವರ್ಷಗಳಿಂದ ಪ್ರತಿ ಸಲನೂ ಕೂಡ ಇನ್ನೇನ್ ಸೌಜನ್ಯ ಕೇಸ್ ಮುಚ್ಚೋಗುತ್ತೆ, ಸಾಕ್ಷಿ ಇಲ್ಲದೆ ನ್ಯಾಯನೇ ಸಿಗದೆ ಇದ್ದಂಗೆ ಆಗ್ಬೋದು ಅಂತ ಅನ್ಕೊಂಡಾಗ್ಲೆಲ್ಲವೂ ಕೂಡ ಈ ತಾಯಿ ಯಾವ್ದಾದ್ರೂ ಒಂದು ರೂಪನ ಪಡ್ಕೊಂಡು ಈ ಕೇಸ್ ಒಳಗಡೆ ಬಂದಿದ್ದಾಳೆ. ಈ ಹೋರಾಟದಲ್ಲಿ ನಾನು ಪ್ರತಿ ಕ್ಷಣ ನಿಮ್ ಜೊತೆ ಇರ್ತೀನಿ ಅಂತ ಹೇಳೋ ಹೋರಾಟಗಾರರ ರೂಪದಲ್ಲೋ ಅಥವಾ ತಾವುಗಳು ಮಾಡಿರೋ ತಪ್ಪನ್ನ ತಪ್ಪೊಪ್ಕೊಂಡು ಇಲ್ಲ ಪಶ್ಚಾತ್ತಾಪ ಪಟ್ಟು ಸರೆಂಡರ್ ಆಗಿ ಸಾಕ್ಷಿ ಆಗ್ತೀನಿ ಅಂತ ಮುಂದೆ ಬರುವಂತವರ ರೂಪದಲ್ಲೋ ಏನೋ ಗೊತ್ತಿಲ್ಲ, ಈ ತಾಯಿ ಈ ಕೇಸಲ್ಲಿ ತನ್ನ ರೂಪನ ಮತ್ತೆ ಮತ್ತೆ ಪಡ್ಕೊಂಡು ಚಂಡಿ ಚಾಮುಂಡಿಯಾಗಿದ್ದಾಳೆ. ಅದಕ್ಕೆ ನಾನು ನನ್ನ ಸಹೋದರಿ ಸೌಜನ್ಯನ ಶಕ್ತಿ ದೇವತೆ ಅಂತ ಕರಿತಾ ಇದ್ದೀನಿ. ಈಗ ನಿನ್ನೆ ಮೊನ್ನೆಯಿಂದ ಆಗಿರೋ ಬೆಳವಣಿಗೆ ಪ್ರಕಾರ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಒಬ್ಬ ವ್ಯಕ್ತಿ ಹೋಗಿ, ನಾನು ಊತಿರೋ ಶವಗಳನ್ನೆಲ್ಲವೂ ಕೂಡ ಧರ್ಮಸ್ಥಳದ ಸುತ್ತಮುತ್ತ ಇದೆ, ಅದನ್ನ ನಾನು ನಿಮಗೆ ತೋರಿಸ್ತೀನಿ ಅಂತ ಹೇಳಿ ಕಂಪ್ಲೇಂಟ್ ಕೊಡಕ್ ಹೋಗಿದ್ದಾರೆ. ಅಲ್ಲದೆ ಬೆಳ್ತಂಗಡಿ ಕೋರ್ಟ್ಗೂ ಕೂಡ ಪ್ರೆಸೆಂಟ್ ಆಗಿದ್ದಾರೆ. ಈಗ ಈ ವಿಚಾರನ ಜನಗಳಿಗೆ ತಲುಪಿಸಬೇಕಾದಂತ ನ್ಯೂಸ್ ಮೀಡಿಯಾಗಳು ಮಾಡ್ತಾ ಇರೋ ಕೆಲಸಗಳು ಏನು? ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಪುಟ್ಟ ಹಳ್ಳಿಯಲ್ಲಿ ನಡೆದಂತ ಒಂದು ವಿಚಾರನ ನ್ಯಾಷನಲ್ ಲೆವೆಲ್ ನ್ಯೂಸ್ ಮೀಡಿಯಾ ಚಾನೆಲ್ಸ್ಗಳು ಬಂದು ಅಲ್ಲೇ ಕೂತು ನ್ಯೂಸ್ ನ ಮಾಡ್ತಾ ಇದ್ದಾವೆ. ಆದ್ರೆ ನಮ್ಮ ಕರ್ನಾಟಕದ ರೆಪ್ಯೂಟೆಡ್ ನ್ಯೂಸ್ ಮೀಡಿಯಾ ಚಾನೆಲ್ಸ್ಗಳು ಏನ್ ಮಾಡ್ತಾ ಇದಾವೆ? ಒಬ್ಬ ಮಂತ್ರಿ ಸೈಕಲ್ ತುಳಿಬೇಕಾದ್ರೆ ಬಿದ್ರೆ ಅದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಆಗುತ್ತೆ. ಒಬ್ಬ ಸ್ಟಾರ್ ನಟ ತುಳಸಿ ಕಟ್ಟೆಗೆ ನೀರ್ ಹಾಕಿದ್ರೆ ಅದು ಬ್ರೇಕಿಂಗ್ ನ್ಯೂಸ್ ಆಗುತ್ತೆ. ಒಬ್ಬ ಕಾಂಟೆಂಟ್ ಕ್ರಿಯೇಟರ್ ತನ್ನ ಗುಂಡಿನ ಬಿಚ್ಚಿ ಅವಳ ಎದೆನ ತೋರಿಸ್ತಾ ಇತ್ತು ಅಂತಂದ್ರೆ ಅದು ಬ್ರೇಕಿಂಗ್ ನ್ಯೂಸ್ ಆಗುತ್ತೆ. ಒಬ್ಬ ಹೀರೋಯಿನ್ ಪ್ರೆಗ್ನೆಂಟ್ ಆದ್ರೆ ಇಡೀ ಕರ್ನಾಟಕವೇ ಖುಷಿ ಪಡೋಂತ ಬ್ರೇಕಿಂಗ್ ನ್ಯೂಸ್ ಆಗುತ್ತೆ. ಒಂದು ಊರಲ್ಲಿ ಒಬ್ಬ ಮನುಷ್ಯ ತಾನು ಒಂದಷ್ಟು ಶವಗಳನ್ನ ಊತಿಟ್ಟಿದ್ದೀನಿ, ಅದನ್ನ ನಾನು ನಿಮ್ಗೆ ತೋರಿಸ್ತೀನಿ, ನಾನು ಸರೆಂಡರ್ ಆಗ್ತೀನಿ ಅಂತ ಹೇಳೋಂತ ವಿಚಾರ ಈ ಸೌಜನ್ಯ ಕೇಸಲ್ಲಿ ಅದೊಂದು ತಿರುವನ್ನ ಕೂಡ ಪಡ್ಕೋಬಹುದು. ಆದ್ರೆ ಈ ವಿಚಾರ ಅವ್ರಿಗೆ ಬ್ರೇಕಿಂಗ್ ನ್ಯೂಸ್ ಆಗತ್ತೆ ಅಂತ ಅನ್ನಿಸ್ಲೇ ಇಲ್ಲ ಅಲ್ವಾ? ಈ ದೇಶದಲ್ಲಿ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗಕ್ಕೆ ಎಷ್ಟು ಫ್ರೀಡಮ್ ಇದೆಯೋ ಅಷ್ಟೇ ಫ್ರೀಡಮ್ ನ್ಯೂಸ್ ಅವ್ರಿಗೂ ಕೂಡ, ಅಂದ್ರೆ ಮೀಡಿಯಾದವ್ರಿಗೂ ಕೂಡ ಇದೆ. ಯಾಕೆ ಅಂತಂದ್ರೆ ಈ ತರ ಆಗಂತ ಅನ್ಯಾಯಗಳನ್ನ ಜನಗಳಿಗೆ ಮುಟ್ಟಿಸ್ಬೇಕು ಅನ್ನೋದಕ್ಕೋಸ್ಕರ ತಾನೇ ಸಂವಿಧಾನ ನಿಮ್ಗೆ ಇಷ್ಟೊಂದು ಫ್ರೀಡಮ್ನ ಕೊಟ್ಟಿರೋದು. ಆದ್ರೆ ಇವತ್ತು ನೀವು ಮಾಡ್ತಾ ಇರೋ ಕೆಲಸ ಏನು? ನಾನು ಗೂಗಲಲ್ಲಿ ಯೂಟ್ಯೂಬ್ ಚಾನಲ್ಗಳಲ್ಲಿ ಹೋಗ್ಬಿಟ್ಟು present news about Dharmasthala case ಅಂತ ಹೊಡ್ತು ಅಂತಂದ್ರೆ ನನಗೆ ಕೆಲವೇ ಕೆಲವು ವಿಡಿಯೋಗಳು ಮಾತ್ರ ಸಿಗ್ತಾ ಇದೆ. ಅದರಲ್ಲೂ ವಾರ್ತಾ ಭಾರತಿ, ಫ್ರೀಡಮ್ ಟಿವಿ, ನಮ್ಮ ನುಡಿ ಟಿವಿ ಮತ್ತೆ ಕೆಲವೊಂದು ಯೂಟ್ಯೂಬರ್ಸ್ಗಳು ಅಪ್ಲೋಡ್ ಮಾಡಿರ್ತಕ್ಕಂಥ ಕೆಲವೊಂದಷ್ಟು ವಿಡಿಯೋಗಳು ಮಾತ್ರ ಸಿಗ್ತಾ ಇದೆ. ಆದ್ರೆ ನಮ್ಮ ಕರ್ನಾಟಕದ ರೆಪ್ಯೂಟೆಡ್ ನ್ಯೂಸ್ ಚಾನೆಲ್ಸ್ಗಳು ಈ ವಿಚಾರದ ಬಗ್ಗೆ ತುಟುಕ್ ಪಿಟುಕ್ ಅಂದಿಲ್ಲ. ಮನೆಯೇ ಮಂತ್ರಾಲಯ, ನಾನಾ ನೀನಾ ಅಂತ ಡಿಬೇಟ್ ಚಾನಲ್ ಮಾಡೋಂಥ ದೊಡ್ಡ ದೊಡ್ಡ ಚಾನಲ್ಗಳು ಈ ವಿಚಾರದ ಬಗ್ಗೆ ಒಂದೇ ಒಂದು ಸಣ್ಣ ನ್ಯೂಸನ್ನು ಕೂಡ ಹಾಕಿಲ್ಲ. ಯಾಕೆ ಬಾಯಿ ಮುಚ್ಕೊಂಡಿದ್ದೀರಾ? ಯಾಕೆ ಈ ಮೌನ? ನ್ಯಾಷನಲ್ ಲೆವೆಲ್ ನ್ಯೂಸ್ ಮೀಡಿಯಾ ಚಾನೆಲ್ಗಳು ಅಲ್ಲೇ ಠಿಕಾಣಿ ಹೂಡಿ ಆ ವಿಚಾರದ ಬಗ್ಗೆ ನ್ಯೂಸ್ನ ಮಾಡಬೇಕಾದ್ರೆ ನಮ್ಮ ಕರ್ನಾಟಕದ ನ್ಯೂಸ್ ಚಾನೆಲ್ಗಳು ನೀವೇನ್ ಮಾಡ್ತಾ ಇದ್ದೀರೋ ನಿಮಗೆ ಗೊತ್ತು. ನಿಮ್ಮ ಪತ್ರಿಕಾ ಧರ್ಮ ಮತ್ತೆ ವೃತ್ತಿ ಧರ್ಮನ ನೀವು ಎಲ್ಲಿಗೆ ಬಿಟ್ರಿ ಅಂತ ನಿಮ್ಮ ನೀವೇ ಪ್ರಶ್ನೆ ಮಾಡ್ಕೊಬೇಕು. ಇನ್ನು ನಾವು ಜನಗಳು ನಾವೇನ್ ಮಾಡ್ತಾ ಇದೀವಿ? ಹೌದು, ಇವತ್ತಿನ ಸೋಷಿಯಲ್ ಮೀಡಿಯಾದಲ್ಲಿ ಸೋಷಿಯಲ್ ಮೀಡಿಯಾ ಅನ್ನೋದು ತುಂಬಾನೇ ಗಣನೀಯವಾದ ಪಾತ್ರವನ್ನ ವಹಿಸುತ್ತೆ. ಸಿಸ್ಟಮ್ ಅಲ್ಲಿ ಒಂದೇನಾದ್ರೂ ಚೇಂಜ್ ಮಾಡಬೇಕು ಅಂತಂದ್ರೂ ಕೂಡ ಆ ಪವರ್ ಸೋಷಿಯಲ್ ಮೀಡಿಯಾಗಿದೆ, ನಾನು ಒಪ್ಕೋತೀನಿ. ಆದ್ರೆ ಇಂಥ ಸೆನ್ಸಿಟಿವ್ ವಿಚಾರಗಳು ಬಂದಾಗ, ಅದರಲ್ಲೂ ಕೋರ್ಟ್ ಅಲ್ಲಿ ಇರುವಂತ ಈ ವಿಚಾರ ಒಂದು ನಿರ್ಧಾರಕ್ಕೆ ಬರೋಕ್ ಆಗದೆ ಇರಬೇಕಾದ್ರೆ ಒಂದು ಸಿಸ್ಟಮೇ ಕೊಲ್ಯಾಪ್ಸ್ ಆಗಿ ಒಂದು ಹೆಣ್ಣಿಗೆ ನ್ಯಾಯ ಕೊಡ್ಸೋದಕ್ಕೆ ಒದ್ದಾಡ್ತಾ ಇದೆ. ಆದ್ರೆ ಜನನ ಎಂಟರ್ಟೈನ್ ಮಾಡಕ್ಕೆ ಅಂತ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡಿರೋ ಯೂಟ್ಯೂಬರ್ಸ್ ಗಳಿಗೆ ಹೋಗ್ಬಿಟ್ಟು ತರಾತುರಿನಲ್ಲಿ ನೀನೊಂದು ವಿಡಿಯೋ ಮಾಡು ವಿಡಿಯೋ ಮಾಡು ಅಂತ ಫೋರ್ಸ್ ಮಾಡ್ತು ಅಂತಂದ್ರೆ ಸೆನ್ಸಿಟಿವ್ ವಿಚಾರಗಳಲ್ಲಿ, ಅದು ಕೋರ್ಟ್ ಅಲ್ಲಿರೋಂತ ಈ ಕೇಸ್ನ ವಿಚಾರದಲ್ಲಿ ವಿಚಾರ ತಿಳಿದೆ ಹೆಚ್ಚು ಕಡಿಮೆ ಮಾತಾಡ್ತು ಅಂತಂದ್ರೆ ಅವರ ಪರಿಸ್ಥಿತಿ ಏನಾಗ್ಬೇಡ. ಎಕ್ಸಾಂಪಲ್, ಒಬ್ಬ ಕಾಮಿಡಿ ಕಂಟೆಂಟ್ ಕ್ರಿಯೇಟರ್ ಹೋಗ್ಬಿಟ್ಟು ನೀವು ಈ ವಿಚಾರದ ಬಗ್ಗೆ ಮಾತಾಡು ಮಾತಾಡು ಅಂತ ಹೇಳ್ತು ಅಂತಂದ್ರೆ ಅವನಿಗೆ ಈ ವಿಚಾರನೇ ಗೊತ್ತಿಲ್ಲದೆ ಒಂದು ಕಾಮಿಡಿ ರಿಲೇಟೆಡ್ ಒಂದು ಕಂಟೆಂಟ್ ಏನೋ ಒಂದು ಮಾಡ್ತು ಅಂತಂದಾಗ ಆ ವಿಚಾರದ ಘನತೆ ಏನಾಗ್ಬೇಕು? ಅದಲ್ಲದೆ ಮಾತಾಡದಂತ ಅವನಿಗೆ ಬರಂತ ಗಣನೀಯವಾದಂತ ಸಮಸ್ಯೆಗಳ ಬಗ್ಗೆ ಕೂಡ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಈಗ ಎಷ್ಟೋ ಯೂಟ್ಯೂಬರ್ಗಳು ಈ ವಿಚಾರದ ಬಗ್ಗೆ ಮಾತಾಡಿ ಎಷ್ಟು ಕಾನೂನಿನ ಸಂಕಷ್ಟನ ಎದುರಿಸ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತು. ಅದಲ್ಲದೆ ಎಷ್ಟೋ ಯೂಟ್ಯೂಬರ್ಗಳು ನಾನು ಈ ವಿಚಾರದ ಬಗ್ಗೆ ಮಾತಾಡ್ತೀನಿ, ಮುಂದೆ ನಿಂತ್ಕೋತೀನಿ ಅಂತ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದವರು ಈಗ ಅದರ ಪ್ರೆಷರ್ ತಡ್ಕೊಳಕ್ಕಾಗದೆ ಈ ವಿಚಾರದ ಬಗ್ಗೆ ನಾನು ಮಾತೇ ಆಡಲ್ಲ ಅಂತ ಹೇಳಿ ಮೌನವಾಗಿ ನಿಂತಿರೋದನ್ನು ಕೂಡ ನಾನು, ನೀವು ಎಲ್ಲರೂ ಕೂಡ ನೋಡ್ತಾ ಇದೀವಿ. ಹಾಗಾದ್ರೆ ಯೂಟ್ಯೂಬರ್ಸ್ ಯಾರು ಇದ್ರ ಬಗ್ಗೆ ಮಾತಾಡ್ಲೇಬಾರ್ದ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಮಾತಾಡಬೇಕು. ಮಾತಾಡಬೇಕಾದಂತ ನ್ಯೂಸ್ ಮೀಡಿಯಾ ಚಾನಲ್ಗಳೇ ಇದ್ರ ಬಗ್ಗೆ ಮಾತಾಡದೆ ಇದ್ದಾಗ ನಾವು ಮಾತಾಡದೆ ಇನ್ಯಾರು ಮಾತಾಡ್ತೀವಿ? ಖಂಡಿತವಾಗ್ಲೂ ಇವುಗಳ ವಿರುದ್ಧ ನಾವು ಧ್ವನಿ ಎತ್ತಲೇಬೇಕು. ಆದ್ರೆ ಸ್ವಲ್ಪ ಟೈಮ್ ಕೊಡಿ. ಗಂಭೀರವಾದಂತ ಈ ಸಮಸ್ಯೆ ಬಗ್ಗೆ ನಾವುಗಳು ಮಾತಾಡಬೇಕು ಅಂತಂದ್ರೆ ನಮ್ಗೆ ಆ ವಿಚಾರದ ಬಗ್ಗೆ ಜ್ಞಾನ ಇರಬೇಕು. ಅದಲ್ಲದೆ ಇದನ್ನ ಎದುರಿಸುವಂತ ಶಕ್ತಿವಂತರು ಆಗ್ಬೇಕು. ಆ ಶಕ್ತಿ ಬಂದಂತ ಟೈಮಲ್ಲಿ ನಾವೆಲ್ಲರೂ ಕೂಡ ಮಾಡೇ ಮಾಡ್ತೀವಿ. ಎಕ್ಸಾಂಪಲ್ ಹೇಳೋದಾದ್ರೆ, ಈ ವಿಚಾರದ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿ ನಾನು 4 ತಿಂಗಳಾಯ್ತು. ಆದ್ರೆ ಇದುವರೆಗೂ ಕೂಡ ಒಂದು ವಿಡಿಯೋನು ಹಾಕಿರ್ಲಿಲ್ಲ. ಯಾಕೆ ಅಂತಂದ್ರೆ ನನಗೆ ಅದರ ವಿಚಾರ ಸಂಪೂರ್ಣವಾಗಿ ತಿಳ್ಕೊಂಡಿರ್ಲಿಲ್ಲ. ಈಗ ನನಗೆ ಆ ವಿಚಾರದ ಬಗ್ಗೆ ಒಂದಷ್ಟು ಮಾಹಿತಿಗಳಿದೆ. ಇವಾಗ ನನಗೆ ಮಾತಾಡೋಕ್ಕೂ ಕೂಡ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ನನ್ನ ರೀತಿನೇ ಎಲ್ಲಾ ಯೂಟ್ಯೂಬರ್ಸ್ಗಳು ಕೂಡ ಮಾತಾಡ್ತಾರೆ. ಯಾಕೆ ಅಂತಂದ್ರೆ ಸೌಜನ್ಯ ನನ್ನ ಸಹೋದರಿ, ನನಗೆ ಸಹೋದರಿ ಹೇಗೋ ಹಾಗೆ ನಮ್ಮ ಕರ್ನಾಟಕದ ಎಲ್ಲಾ ಯೂಟ್ಯೂಬ್ ಕಂಟೆಂಟ್ ಕ್ರಿಯೇಟರ್ಸ್ಗೂ ಕೂಡ ಅವಳು ಒಬ್ಬ ತಂಗಿ ಇದ್ದಂಗೆ. ನಮ್ಮ ತಂಗಿ ಬಗ್ಗೆ ನಾವು ಮಾತಾಡದೆ ಇನ್ಯಾರು ಮಾತಾಡ್ತಾರೆ? ಆದ್ರೆ ಫೋರ್ಸ್ ಮಾಡಿ ನಾವು ಈ ವಿಚಾರದ ಬಗ್ಗೆ ಮಾತೇ ಆಡಬಾರ್ದು ಅನ್ನೋ ಲೆವೆಲ್ಗೆ ಮಾತ್ರ ಖಂಡಿತ ಮಾಡ್ಬಿಡಿ. ನಾವೆಲ್ಲರೂ ಕೂಡ ವಾಯ್ಸ್ ರೈಸ್ ಮಾಡಬೇಕು. ಅದಕ್ಕೊಂದು ಅವಕಾಶನ ನೀವೇ ಕಲ್ಪಿಸ್ಕೊಡ್ಬೇಕು. ಹಾಗಾದ್ರೆ ನಿಮ್ಮನ್ನ ಕ್ವಶನ್ ಮಾಡಂಗಿಲ್ಲ ಅಂತಂದ್ರೆ ಇನ್ಯಾರಿಗಪ್ಪ ಕ್ವಶನ್ ಮಾಡೋದು ಅಂತನೂ ನೀವು ಕೇಳ್ಬೋದು. ಈ ಸಿಸ್ಟಮ್ ಕೊಲ್ಯಾಪ್ಸ್ ಆಗಿರೋದು ಯಾರ ತಪ್ಪಿಂದ? ಜನಗಳು, ನಾವುಗಳು, ನಮ್ಮ ತಪ್ಪಿಂದ. 13 ವರ್ಷಗಳಾದ್ರೂ ಕೂಡ ಅತ್ಯಾಚಾರಕ್ಕೆ ಒಳಗಾಗಿ ಕೊಲೆಯಾದಂತ ಒಂದು ಹೆಣ್ಣು ಮಗುಗೆ ನ್ಯಾಯ ಕೊಡ್ಸಕ್ಕಾಗಿಲ್ಲ ಅಂತಂದ್ರೆ ಈ ಸಿಸ್ಟಮ್ನ ಕೊಲ್ಯಾಪ್ಸ್ ಇದು. ಈ ಸಿಸ್ಟಮ್ ಕೊಲ್ಯಾಪ್ಸ್ ಆಗಕ್ಕೆ ಕಾರಣ 100% ನಾವು ಜನಗಳೇ ಹೊಣೆಗಾರರು. ಯಾಕೆ ಅಂತ ಕೇಳ್ತೀರಾ? ಪ್ರಜಾಪ್ರಭುತ್ವದಲ್ಲಿ ಪ್ರಜೆಯೇ ರಾಜ. ಸಂವಿಧಾನ ಈ ಪ್ರಜೆಗೆ ಓಟ್ ಹಾಕಂತ ಒಂದು ಅದ್ಭುತವಾದ ಪವರ್ ಕೊಟ್ಟಿದೆ. ಆದ್ರೆ ಈ ಓಟನ್ನ ಎಣ್ಣೆ ಬಿರಿಯಾನಿ ಕೊಟ್ಟವನ್ಗೂ ಸೀರೆ ಪಂಚೆ ಹಂಚಿದವನ್ಗೂ ಓಟ್ಗಿಷ್ಟು ಅಂತ ನೋಟ್ ಕೊಟ್ಟವನಿಗೂ ಹಾಕ್ತಾ ಇದೀವಿ. ಅವ್ನು ನಮ್ ಜಾತಿಯವನು, ಅವ್ನು ನಮ್ ಧರ್ಮದವನು ಅಂತ ಅಂದ್ಬಿಟ್ಟು ಈ ತರ ಓಟ್ ಹಾಕ್ತಾ ಕೂತಿದ್ದಾಗ ಸಿಸ್ಟಮ್ ಫೇಲರ್ ಆಗದೆ ಇನ್ನೇನಾಗುತ್ತೆ? ನಾವ್ ಹಾಕಿರೋ ಓಟನ್ನ ಈಸ್ಕೊಂಡು ಅವರು ಜನಪ್ರತಿನಿಧಿಗಳಾಗ್ತಾರೆ, ಅದಾದ್ಮೇಲೆ ಬಲಶಾಲಿಗಳಾಗ್ತಾರೆ. ಗೆದ್ದ ಮೇಲೆ ಜನಗಳ ಸೇವೆ ಮಾಡ್ಬೇಕು ಅನ್ನೋದನ್ನ ಮರೆತು ಭ್ರಷ್ಟಾಚಾರದ ಹಾದಿನ ತುಳಿದು ದುಡ್ಡು ಮಾಡಕ್ ನಿಂತ್ಕೊಂತಾರೆ. ಆಟೋಮೆಟಿಕಲಿ ಪ್ರಭಾವಿ ವ್ಯಕ್ತಿಗಳಾಗ್ತಾರೆ. ಒಂದು ಸಲ ಜನಪ್ರತಿನಿಧಿಗಳಾದ ಮೇಲೆ ಜನರ ಸೇವೆ ಮಾಡ್ಬೇಕು ಅನ್ನೋದನ್ನ ಮರೆತು ಭ್ರಷ್ಟಾಚಾರದ ಹಾದಿಯನ್ನ ತುಳಿದು ದುಡ್ಡು ಮಾಡ್ತಾನೆ, ಅಕ್ರಮ ಆಸ್ತಿ ಮಾಡಿ ಪ್ರಭಾವಿಶಾಲಿ ಆಗ್ತಾನೆ. ಪ್ರಭಾವಿಶಾಲಿ ಆದ್ಮೇಲೆ ಸುಮ್ನಿರ್ಬೇಕಲ್ಲ, ಕೊಲೆ, ದರೋಡೆ, ಅತ್ಯಾಚಾರ ಈ ತರದ್ ಎಲ್ಲದನ್ನೂ ಕೂಡ ಮಾಡಿಸ್ತಾನೆ. ಆಗ ಅವನನ್ನ ಪ್ರಶ್ನೆ ಮಾಡೋಕ್ ಆಗದೆ ಇರೋಂತ ದುರ್ಬಲ ಜನರು ನಾವಿನ್ಯಾರನ್ನ ಪ್ರಶ್ನೆ ಮಾಡ್ತೀವಿ? ಒಬ್ಬ ಯೂಟ್ಯೂಬರ್ಗೆ ನಾವು ವಿಡಿಯೋ ನೋಡೋದ್ರಿಂದ ನಮ್ಮ ವ್ಯೂಸ್ ಇಂದ ಅವನಿಗೆ ದುಡ್ಡು ಬರುತ್ತೆ ಅಂತ ಪ್ರಶ್ನೆ ಕೇಳುವಂತ ನಾವುಗಳು ನನ್ನ ಜಾತಿಯವನು, ನನಗ್ ಬೇಕಾದವನು, ನನ್ನ ಧರ್ಮದವನು ಅಂತ ವಹಿಸ್ಕೊಳ್ಳೋದನ್ನ ಬಿಟ್ಟು ನಾನ್ ಹಾಕಿರೋ ಓಟಿಂದ ಅವನು MLA ಆಗಿರೋದು, MP ಆಗಿರೋದು ಅಂತ ಒಂದು ಕ್ಷಣ ನೆನೆಸ್ಕೊಂಡು ಅವನ ವಿರುದ್ಧ ಪ್ರಶ್ನೆ ಮಾಡಕ್ ಹೊರಟಾಗ ನೋಡಿ ಈ ಸಿಸ್ಟಮ್ ಕರೆಕ್ಟ್ ಆಗಿರುತ್ತೆ. ಹಾಗೇನಾದ್ರೂ ಪ್ರಶ್ನೆ ಮಾಡಿದಿದ್ರೆ ಇವತ್ತು ಸೌಜನ್ಯನ ವಿಚಾರದಲ್ಲಿ 13 ವರ್ಷಗಳಿಂದ ಅವ್ರ ಮನೆಯವರು ಓಡಾಡ್ತಾ ಇದಾರಲ್ಲ, ಇಡೀ ಕರ್ನಾಟಕ ಈ ತರ ಆಗ್ತಾ ಇರ್ಲಿಲ್ಲ ಅಂತ ಕಾಣಿಸುತ್ತೆ. ಇನ್ಮೇಲಾದ್ರೂ ಈ ವಿಚಾರಗಳನ್ನ MLA, MPಗಳ ಮೇಲೆ ಪ್ರೆಷರ್ ತರಬೇಕು. ಯಾಕೆ ಅಂತಂದ್ರೆ ಅವರನ್ನ ನಾವು ಎಲೆಕ್ಟ್ ಮಾಡಿರ್ತೀವಿ, ಅವ್ರಿಗೆ ಆ ಪವರ್ ಇರುತ್ತೆ. ಕಲಾಪಗಳಲ್ಲಿ ಕೂತು ಈ ವಿಚಾರಗಳ ಬಗ್ಗೆ ಅವರು ವಾಯ್ಸ್ ರೈಸ್ ಮಾಡ್ತು ಅಂತಂದ್ರೆ ತ್ವರಿತವಾಗಿ ಸರ್ಕಾರದ ಮೂಲಕ ನ್ಯಾಯ ಸಿಗುವಂತ ಸಾಧ್ಯತೆ ಇರುತ್ತೆ ಅಂತ ನನಗನ್ಸುತ್ತೆ. ನೀವು ಕೇಳ್ಬೋದು, ಸೌಜನ್ಯ ವಿಚಾರದಲ್ಲಿ ನ್ಯಾಯ ಸಿಕ್ಕಿದ್ಯಾ ಸಿಕ್ಕಿಲ್ವಾ? ನನ್ನ ಪ್ರಕಾರ ಹೇಳೋದಾದ್ರೆ ದೇವರ ಲೆಕ್ಕದಲ್ಲಿ ನ್ಯಾಯ ಸಿಕ್ಕಿದೆ, ಆದ್ರೆ ಕಾನೂನಿನ ಲೆಕ್ಕದಲ್ಲಿ ಇನ್ನ ನ್ಯಾಯ ಸಿಕ್ಕಿಲ್ಲ. ದೇವರ ಲೆಕ್ಕದಲ್ಲಿ ಯಾಕೆ ಸಿಕ್ಕಿದೆ ಅಂತ ಹೇಳ್ತೀನಿ ಅಂತಂದ್ರೆ, ಈ ಪ್ರಕರಣದಲ್ಲಿ ಕಟುಕರು ಯಾರು ಅಂತ ನಮ್ಗೆ ಗೊತ್ತಿಲ್ಲ, ಆದ್ರೆ ಯಾರೋ ಒಬ್ರು ಇದರ ಹಿಂದೆ ಇರ್ಲೇಬೇಕಲ್ವಾ? ಅವ್ರಿಗೆಲ್ಲ ನೀನ್ ಎಷ್ಟೇ ತಪ್ಸ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟರೂ ಕೂಡ, ನೀನ್ ಎಷ್ಟೇ ಸಾಕ್ಷಿ ನಾಶ ಮಾಡಿದ್ರು ಕೂಡ, ಸಮಾಜದಲ್ಲಿ ನೀನ್ ಎಷ್ಟೇ ಪ್ರಭಾವಿ ವ್ಯಕ್ತಿ ಆದ್ರೂ ಕೂಡ ನಾನು ನಿನ್ನನ್ನ ಬೆಂಬಿಡದೆ ಬೆನ್ನ ಹತ್ಕೊಂಡು ಬರ್ತೀನಿ ಅಂತ ಸೌಜನ್ಯ ತಾಯಿ ಹೇಳ್ತಾ ಇದ್ದಾಳೆ. 13 ವರ್ಷಗಳಿಂದ ಆ ಕೃತ್ಯನ ಎಸಗಿರೋಂಥ ಆ ಕಟುಕ ಕೂಡ ನನ್ನ ಪ್ರಕಾರ ಅವನು ರಾತ್ರಿ ನಿದ್ದೆ ಮಾಡೋಕ್ಕಾಗ್ತಾ ಇರಲ್ಲ ಅಂತ ಕಾಣಿಸುತ್ತೆ. ಅಷ್ಟು ಪವರ್ಫುಲ್ ಆಗಿ ಅವನಿಗೆ ಈ ವಿಚಾರ ಕಾಡ್ತಾ ಇರುತ್ತೆ. ಸೌಜನ್ಯ ಸತ್ತಿರ್ಬೋದು ನಿಜ, ಆದ್ರೆ ಸೌಜನ್ಯ ತರ ಮತ್ತೊಂದು ಹುಡುಗಿ ಮೇಲೆ ನಾನು ಕೈ ಹಾಕ್ತೀನಿ, ನಾನು ಪ್ರಭಾವಶಾಲಿಯಾಗಿದ್ದೀನಿ ಅಥವಾ ನಾನು ತುಂಬಾ ದೊಡ್ಡವನಾಗಿದ್ದೀನಿ, ಇದರಿಂದ ಹೆಂಗಾದ್ರೂ ಮಾಡಿ ನಾನು ಈಸಿಯಾಗಿ ತಪ್ಪಿಸ್ಕೋಬೋದು ಅನ್ನೋ ಒಂದು ಕೆಟ್ಟ ಭಾವನೆ ಹುಟ್ಟುತ್ತಲ್ಲ, ಅದನ್ನ ಕೊಲ್ತಾ ಇದ್ದಾಳೆ ಸೌಜನ್ಯ. ತಾನು ಸತ್ತು ಅತ್ಯಾಚಾರ ಮಾಡುವ ಮದಾಂಧರರ ಭವನೆಯನ್ನ ಸುಟ್ಟವಳು ನನ್ನ ಸಹೋದರಿ ಸೌಜನ್ಯ. ನನಗೂ ಕೂಡ ಮಂಜುನಾಥ್ ಸ್ವಾಮಿ ಹಾಗೂ ಅಣ್ಣಪ್ಪ ಸ್ವಾಮಿ ಮೇಲೆ ಈ ವಿಚಾರದಿಂದ ಕೋಪ ಬಂದಿದ್ದು ಸತ್ಯವೇ ಸರಿ. ಆದ್ರೆ ಎಲ್ಲೋ ಒಂದ್ ಕಡೆ ನಾನು ನಂಬಿದಂತ ಆ ದೇವರುಗಳೇ ಸೌಜನ್ಯ ತಾಯಿನ ಸೃಷ್ಟಿ ಮಾಡಿ ಆಗ್ತಿರೋ ಅನ್ಯಾಯಕ್ಕೆ ಕಡಿವಾಣ ಹಾಕಕ್ಕೆ ಸೂಚನೆ ಕೊಟ್ಟಿದ್ದ ಅಂತ ಕಾಣಿಸುತ್ತೆ. ಅದಕ್ಕೆ ಸೌಜನ್ಯ ನನ್ನ ಸಹೋದರಿ ತನ್ನ ಪ್ರಾಣನ ಬಿಟ್ಟು ಮಿಕ್ಕಿದವ್ರಿಗೆಲ್ಲರಿಗೂ ಒಂದು ಭಯನ ಹುಟ್ಟಿಸಿದ್ದಾಳೆ. ತನ್ನನ್ನು ತಾನು ದಹಿಸಿ ಮತ್ತೊಬ್ರಿಗಾಗೋ ಅನ್ಯಾಯದ ವಿರುದ್ಧ ತಡೆಗೋಡೆಯಾಗಿ ನಿಂತು ತನಗಾದಂಥ ನೋವನ್ನ ಸಹಿಸಿಕೊಂಡು ಚಂಡಿ ಚಾಮುಂಡಿಯಾಗಿ ರೂಪ ತಾಳಿ 13 ವರ್ಷಗಳಿಂದನೂ ಕೂಡ ಆ ಕಟುಕರುಗಳಿಗೆ ನಿದ್ದೆ ಮಾಡೋಕೆ ಬಿಡದೇ ಇರೋ ರೀತಿ, ಮತ್ತೆ ಇದೇ ರೀತಿ ಯಾರು ಯೋಚನೆ ಮಾಡಬಾರ್ದು ಅಂತ ಪಣ ತೊಟ್ಟಿದ್ಲೋ ಏನೋ ಗೊತ್ತಿಲ್ಲ. ನಿಲ್ಲುತ್ತೆ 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 ಅಂತ ಅನ್ಕೊಂಡಾಗ್ಲೂ ಕೂಡ ನಾನು ನಿಲ್ಲಲ್ಲ ನಿಲ್ಲಲ್ಲ ನಿಲ್ಲಲ್ಲ, ನಾನು ಮತ್ತೆ ಮತ್ತೆ ನ್ಯಾಯಕ್ಕೋಸ್ಕರ ಬರ್ತಾ ಇರ್ತೀನಿ, ಹೋರಾಡ್ತಾ ಇರ್ತೀನಿ ಅಂತ ನಾನಾ ರೂಪಗಳನ್ನ ತಾಳದ್ಲಲ್ಲ ಆ ತಾಯಿ ಅದಕ್ಕೆ ನಾನು ಪ್ರತಿ ಸಲ ಹೇಳೋದು ಅವಳೊಬ್ಳು ಶಕ್ತಿ ದೇವತೆ ಅಂತ. ನನಗನ್ಸೋ ಪ್ರಕಾರ ಈಗಾಗಲೇ ಆ ಕಟುಕ ಸಿಕ್ಬಿಟ್ಟಿದ್ದಿದ್ರೆ ಅವನಿಗೆ ಶಿಕ್ಷೆ ಕಾನೂನು ರೀತಿಯಲ್ಲಿ ಒಂದೇ ದಿನ ಆಗ್ಬಿಡ್ತಿತ್ತೇನೋ. ಅವನು ನಿರಾಳವಾಗಿ ನಾನು ಮಾಡಿರೋ ತಪ್ಪಿಗೆ ಶಿಕ್ಷೆ ಆಯಿತು ಅಂತಂದ್ಬಿಟ್ಟು ಆರಾಮಾಗಿರ್ತಿದ್ನೋ ಏನೋ ಗೊತ್ತಿಲ್ಲ. ಆದರೆ ಸೌಜನ್ಯ ತಾಯಿ ಕೊಟ್ಟಂಥ ಈ ಶಿಕ್ಷೆ ಅವನು ಪ್ರತಿದಿನ ಕೂಡ ನಿದ್ದೆ ಮಾಡೋಕ್ಕಾಗದೆ ಕೊರಗಿ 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 ಇವತ್ತೂ ಕೂಡ ಅವನು ಕೊರಗ್ತಾ ಇರ್ತಾನೆ ಅಂತ ನನಗನ್ಸುತ್ತೆ. ಅದಕ್ಕೆ ನಾನು ಹೇಳಿದ್ದು ಸೌಜನ್ಯ ವಿಚಾರದಲ್ಲಿನ ದೇವರ ಲೆಕ್ಕದ ನ್ಯಾಯ ನಮಗೆ ಸಿಕ್ಕಾಗಿದೆ ಅಂತ. ಹಾಗಾದ್ರೆ ದೇವರ ಲೆಕ್ಕದಲ್ಲಿ ನ್ಯಾಯ ಸಿಕ್ತು ಅಂತಂದ್ರೆ ಕಾನೂನು ಲೆಕ್ಕದಲ್ಲಿ ನ್ಯಾಯ ಬೇಡವಾ ಅಂತ ನೀವು ಕೇಳೋದಾದ್ರೆ ಖಂಡಿತವಾಗ್ಲೂ ದೇವರ ಲೆಕ್ಕದಲ್ಲೂ ನ್ಯಾಯ ಬೇಕು, ಕಾನೂನಿನ ಲೆಕ್ಕದಲ್ಲೂ ನ್ಯಾಯ ಬೇಕು. ಕಾನೂನು ಲೆಕ್ಕದಲ್ಲಿ ನ್ಯಾಯ ಯಾಕೆ ಬೇಕು ಅಂತ ಹೇಳೋದಾದ್ರೆ, ಈ ಥರ ವ್ಯಕ್ತಿನೂ ಕೂಡ ಒಬ್ಬ ಇದ್ದ, ಇವನು ಈ ಥರ ಕಟು ಕೆಲಸನ ಮಾಡ್ದ, ಇವನಂಥ ಪ್ರಾಣಿ ಜಂತು ಮತ್ತೆ ಈ ಭೂಮಿ ಮೇಲೆ ಹುಟ್ಟಬಾರ್ದು ಅಂತ ಜನಗಳಿಗೆ ತೋರಿಸ್ಬೇಕು. ಯುವ ಪೀಳಿಗೆ ನೋಡ್ತಾ ಇರೋರಿಗೆ ಈ ಒಂದು ಮಾದರಿ ಇನ್ಯಾವತ್ತೂ ಕೂಡ ಜೀವನದಲ್ಲಿ ನಾವು ನೋಡಬಾರ್ದು ಅಂತ ಚೀ ತೂ ಅಂತ ಚೀಮಾರಿ ಹಾಕಬೇಕು. ಅದಕ್ಕೋಸ್ಕರನಾದ್ರೂ ಅವ್ನು ಸಿಗಬೇಕು. ಎಲ್ಲರೂ ಕೂಡ ಒಂದು ಕಾನೂನು ವ್ಯವಸ್ಥೆ ಮಾಡಿಕೊಂಡು ಆ ಕಾನೂನಿನ ಚೌಕಟ್ಟಿನಲ್ಲಿ ಬದುಕ್ತಾ ಇದ್ದೀವಿ. ಆ ಕಾನೂನಿನ ಚೌಕಟ್ಟಿನಲ್ಲಿ ಬದುಕ್ತಾ ಇದ್ದಂಥ ಟೈಮಲ್ಲಿ ಅದೇ ವ್ಯಕ್ತಿ ಕಾನೂನಲ್ಲೂ ಕೂಡ ಶಿಕ್ಷೆ ಅನುಭವಿಸಿದಾಗ ಮಾತ್ರ ಈ ಕಾನೂನಿನ ವ್ಯವಸ್ಥೆ ಮೇಲೆ ನಮಗೆ ನಿಮಗೆ ಎಲ್ಲರಿಗೂ ಕೂಡ ನಂಬಿಕೆ ಬರುತ್ತೆ. ಮಾಡಿದ ತಪ್ಪಿಗೆ ಶಿಕ್ಷೆ ಅನ್ನೋದು 13 ವರ್ಷ ಆದರೂ ಸರಿ, ಅದು 50 ವರ್ಷ ಆದರೂ ಸರಿ, ಒಂದಲ್ಲ ಒಂದಿನ ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗಲೇಬೇಕು ಅನ್ನೋದನ್ನ ಈ ನ್ಯಾಯಾಂಗ ವ್ಯವಸ್ಥೆ ನಿರೂಪಿಸ್ಕೋಬೇಕು. ಅದಕ್ಕೋಸ್ಕರನಾದರೂ ಆ ವ್ಯಕ್ತಿಗೆ ನ್ಯಾಯಾಂಗ ಶಿಕ್ಷೆ ಆಗಲೇಬೇಕು. ದೇಶದ front line warriors police department ಈಗ ಈ ಕೇಸಲ್ಲಿ ಒಂದು ತಿರುವು ಪಡ್ಕೋತಾ ಇದೆ. ಧರ್ಮಸ್ಥಳದ ಸುತ್ತಮುತ್ತ ನಾನು ಊತಿದ್ದಂತ ಶವಗಳನ್ನ ನಾನು ತೋರಿಸ್ತೀನಿ ಅಂತ ಮುಂದೆ ಬಂದಿದ್ದಾನೆ. ಈಗ ಆ ವ್ಯಕ್ತಿಗೆ ಪ್ರಾಪರ್ ಸೆಕ್ಯೂರಿಟಿನ ಕೂಡ ಕೊಡಬೇಕಾಗಿರೋದು ಪೊಲೀಸ್ ಡಿಪಾರ್ಟ್ಮೆಂಟ್ನ ಜವಾಬ್ದಾರಿಯಾಗಿರುತ್ತೆ. ಯಾಕೆ ಅಂತಂದ್ರೆ ಈ ಹಿಂದೆ ಸೌಜನ್ಯ ಕೇಸಲ್ಲಿ ಒಬ್ಬ ಇನ್ವೆಸ್ಟಿಗೇಷನ್ ಆಫೀಸರ್ ಮಾಡಿದಂಥ ತಪ್ಪಿಂದ ಈ ಕೇಸನ್ನ ಹಾದಿನೇ ತಪ್ಪಿಸ್ಬಿಟ್ಟಿದ್ದಾರೆ ಅಂತ ಹೇಳಲಾಗುತ್ತೆ. ಆದ್ರೆ ಈ ವಿಚಾರದಲ್ಲಿ ಅವರು ಮಾಡಿದಂಥ ಆ ತಪ್ಪಿಂದ 13 ವರ್ಷಗಳಿಂದ ಕೂಡ ಒಂದು ಹೆಣ್ಣು ಮಗುವಿನ ಅತ್ಯಾಚಾರಕ್ಕೆ ನ್ಯಾಯ ಸಿಗದೆ ಇಡೀ ಕರ್ನಾಟಕನೇ ಒದ್ದಾಡ್ತಾ ಇದೆ. ಒಬ್ಬ ವ್ಯಕ್ತಿ ತಾನೇ ಬಂದು ಸರೆಂಡರ್ ಆಗಿ ಈ ವಿಚಾರದ ಬಗ್ಗೆ ಏನೋ ಹೇಳ್ತಾ ಇದ್ದೇನೆ ಅಂತ ಹೇಳಬೇಕಾದ್ರೆ ಸೌಜನ್ಯ ಕೇಸ್ಗೂ ಕೂಡ ಇವನಿಂದ ಒಂದು ತಿರುವು ಸಿಗ್ಬೋದು. ಸೌಜನ್ಯನ ಅತ್ಯಾಚಾರ ಮಾಡಿದಂಥ ಆ ಕಟುಕನನ್ನ ಕಂಡುಹಿಡಿಯೋಕೆ ಒಂದು ಚಾನ್ಸ್ ಆಗ್ಬೋದು. ಆ ಕಟುಕ ಯಾರೋ ಏನೋ ನಮಗೆ ಗೊತ್ತಿಲ್ಲ. ಆದ್ರೆ ಪೊಲೀಸ್ ಇಲಾಖೆಯವರು ಈ ವ್ಯಕ್ತಿನ ಸಂರಕ್ಷಣೆ ಮಾಡಿಕೊಂಡು ನಿಷ್ಠೆಯಿಂದ ಇನ್ವೆಸ್ಟಿಗೇಷನ್ನ ಮಾಡ್ತು ಅಂತಂದ್ರೆ ಆ ಕಟುಕ ನಮ್ಮ ಕೈಗೆ ಸಿಕ್ಕೇ ಸಿಗ್ತಾನೆ. ಅಲ್ಲದೆ ಈಗ ಬಂದಿರೋ ಈ ವ್ಯಕ್ತಿಗೆ ಒಳ್ಳೆ ಸುರಕ್ಷತೆನ ಕೊಡೋದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿನೂ ಕೂಡ ಆಗಿರುತ್ತೆ. ನಮ್ಮನೇಲೋ ನಿಮ್ಮನೇಲೋ ಹೆಣ್ಮಕ್ಳು ಇರ್ತಾರೆ. ಹೆಣ್ಮಕ್ಳು ಅಂತಂದ್ರೆ ನಾವು ಹೆತ್ತಂತ ಮಕ್ಕಳೇ ಆಗಿರ್ಬೇಕು ಅಂತಿನ್ನಿಲ್ಲ. ನನ್ನನ್ನ ನಿಮ್ಮನ್ನ ಎತ್ತಿರೋಳು ಕೂಡ ಒಬ್ಬ ಹೆಣ್ಮಗಳೇನೆ. ಆ ತಾಯಿಯ ಎದೆ ಹಾಲನ್ನ ಕುಡ್ಕೊ ಬಂದಿರೋ ನಮ್ಗಳಿಗೆ ಇದೊಂದು ಸದಾವಕಾಶ ಅನ್ಸುತ್ತೆ ಆ ತಾಯಿ ಎದೆ ಹಾಲಿನ ಋಣನ ತೀರ್ಸಕ್ಕೆ. ಅಟ್ಲೀಸ್ಟ್ ಈಗಲಾದ್ರೂ ಈಗ ಅಲ್ಲಿರ್ತಕ್ಕಂಥ ಇನ್ವೆಸ್ಟಿಗೇಷನ್ ಆಫೀಸರ್ಸ್ ಆಗಿರ್ಬೋದು ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರೋರು, ನಿಗಳಿಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಸ್ವಲ್ಪ ನಿಷ್ಠೆಯಿಂದ ಕೆಲಸ ಮಾಡಿ ನನ್ನ ಸಹೋದರಿ ಆ ಸೌಜನ್ಯ ತಾಯಿಗೆ ನ್ಯಾಯ ಸಿಗೋ ರೀತಿ ನೀವುಗಳೇ ಮಾಡ್ಕೊಡ್ಬೇಕು. ಇನ್ನು ಎಷ್ಟೋ ಜನ ಕೇಳ್ಬೋದು, ನೀನು ಅಡ್ವೊಕೇಟ್ ಅಲ್ವಾ, ನೀನು ಹೋಗಿ ನಿಂತು ಯಾಕೆ ಹೋರಾಡೋಕ್ಕಾಗಲ್ಲ, ನೀನು ಯಾಕೆ ಇದ್ರ ಬಗ್ಗೆ ಇಷ್ಟು ದಿನ ಮಾತಾಡಲಿಲ್ಲ ಅಂತ.
ಖಂಡಿತವಾಗ್ಲೂ ನಿಮಗಿದ್ದಂಥ ಆಕ್ರೋಶ ನನಗೂ ಕೂಡ ಇತ್ತು. ಆದರೆ ಕೆಲವೊಂದು ವಿಚಾರಗಳು ನನಗೆ ತಿಳಿಬೇಕಾಗಿತ್ತು. ಏಕ್ದಮ್ ಒಬ್ಬ ಕಾಮನ್ ವ್ಯಕ್ತಿ ಥರ ನಾನು ಕೋರ್ಟಲ್ಲಿ ನಡೀತಾ ಇರ್ತಕ್ಕಂಥ ಒಂದು ವಿಚಾರದ ಬಗ್ಗೆ, ಒಂದು ಕೇಸ್ನ ಬಗ್ಗೆ ಅಚಾತುರ್ಯವಾಗಿ ಮಾತಾಡೋಕ್ಕಾಗಲ್ಲ. ಮೀರಿ ನಾನೇನಾದರೂ ಆಕ್ರೋಶವಾಗಿ ಏನಾದ್ರು ಮಾತಾಡ್ತು ಅಂತಂದ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ. ಕಂಟೆಂಪ್ಟ್ ಆಫ್ ಕೋರ್ಟ್ ಅಂತಂದ್ರೆ ಕೋರ್ಟು ನನ್ನ ಉದ್ಯೋಗನೇ ಬೇಕಾದರೂ ತೆಗೆದಾಕ್ಬೋದು, ನಾನು ಕೋರ್ಟಿನ ವಿರುದ್ಧವಾಗ್ಲಿ ಅಥವಾ ಕೋರ್ಟಲ್ಲಿ ಇರ್ತಕ್ಕಂಥ ವಿಚಾರದ ಬಗ್ಗೆ ಅಚಾನಕ್ಕಾಗಿ ಮಾತಾಡಿದ್ರೆ. ಹಾಗಾಗಿ ನಾನು ಈ ವಿಚಾರದ ಬಗ್ಗೆ ಜಾಸ್ತಿ ಮಾತಾಡೋಕ್ಕಾಗಿರ್ಲಿಲ್ಲ. ಒಬ್ಬ ಸಾಮಾನ್ಯ ಪ್ರಜೆಯಾಗಿ ನನಗೂ ಕೂಡ ನಿಮ್ಮದೇ ಆದಂಥ ನೋವಿದೆ. ನೀವು ನನ್ನನ್ನು ಒಬ್ಬ ಯೂಟ್ಯೂಬರ್ ಆಗಿ ಅಷ್ಟೇ ನೋಡ್ತಾ ಇದ್ದೀರಾ, ಆದರೆ ನಾನು ನನ್ನ ಕೆಲಸದ ಮೇಲೂ ಕೂಡ ಫೋಕಸ್ ಮಾಡಬೇಕಾಗತ್ತೆ. ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡಿಕೊಂಡು ನಾನು ಈ ವಿಚಾರದ ಬಗ್ಗೆ ಇಷ್ಟು ದಿನ ಮಾತಾಡದೇ ಇದ್ದೆ. ಆದರೆ ಇವತ್ತು ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಒಬ್ಬ ವ್ಯಕ್ತಿ ಸರೆಂಡರ್ ಆಗಕ್ಕೆ ಬಂದಿದ್ದಾನೆ ಅಂತಂದ್ರೆ ಆತನನ್ನ ಉಳಿಸ್ಕೊಂಡು ಹೋಗೋದು ನಮ್ಮೆಲ್ಲರ ಜವಾಬ್ದಾರಿ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೌಜನ್ಯ ಕೇಸಲ್ಲಿ ಹಳೆಯ ಸಾಕ್ಷಿಗಳು ಯಾವ್ಯಾವ್ದಿತ್ತು ಅವೆಲ್ಲವೂ ಕೂಡ ನಾಶ ಆಗ್ತಿದ್ದನ್ನ ನಾವೆಲ್ಲರೂ ಕೂಡ ಕೇಳ್ತಾ ಇದ್ದೀವಿ. ಆದ್ರೆ ಈ ವಿಚಾರದಲ್ಲಿ ಈ ವ್ಯಕ್ತಿನ ಕೂಡ ನಾವು ಮಿಸ್ ಮಾಡ್ಕೊಂತು ಅಂತಂದ್ರೆ ಮತ್ತೆ ಈ ವಿಚಾರದಲ್ಲಿ ನಮಗೆ ನ್ಯಾಯ ಸಿಗಲ್ಲ ಅನ್ನೋದು ಖಂಡಿತವಾಗ್ಲೂ ಗೊತ್ತಾಯ್ತು. ಹಂಗಾಗಿನೇ ಈ ವಿಡಿಯೋನ ಮಾಡಬೇಕು ಅಂತ ನನಗನ್ನಿಸ್ತು. ಇನ್ನ ಈ ವಿಚಾರದ ಬಗ್ಗೆ ನೀನೇ ನಿಂತು ಮಾಡಿಸು ಅಂತನೂ ಕೂಡ ಕೇಳ್ಬೋದು. ಆದ್ರೆ ನಾನು ಇಲ್ಲಿ ಒಂದು ವಿಚಾರನ ಹೇಳಕ್ ಇಷ್ಟಪಡ್ತೀನಿ. ಒಂದು ಕೇಸಲ್ಲಿ ಅಥವಾ ಒಂದು ವಿಚಾರದಲ್ಲಿ ವಾದಿ ಪ್ರತಿವಾದಿಗಳು ಅಂತ ಇಬ್ರು ಇದ್ದೇ ಇರ್ತಾರೆ. ಅವರುಗಳು ಅದರ ಬಗ್ಗೆ ಕೂಲಂಕುಷವಾಗಿ ನೋಡ್ತಾರೆ, ರಿಸರ್ಚನ್ನ ಮಾಡ್ತಾರೆ. ಆದ್ರೆ ನಾವೆಲ್ಲೋ ದೂರದಲ್ಲಿ ಇದ್ಕೊಂಡು ಹಂಗಾಯ್ತು ಹಿಂಗಾಯ್ತು ಅಂತ ಹೇಳಿ ಸುಖ ಸುಮ್ಮನೆ ಮಾತಾಡೋದಲ್ಲ, ಆ ಕೇಸಲ್ಲಿ ಇನ್ವಾಲ್ವ್ ಆಗೋದು ಕೂಡ ಮ್ಯಾಟರ್ ಆಗುತ್ತೆ. ಅದಲ್ಲದೆ ಈ ಕೇಸಲ್ಲಿ ಈ ಕೃತ್ಯನ ಎಸಗಿರ್ತಕ್ಕಂಥವ್ರು ಯಾರು ಅಂತಾನೆ ಗೊತ್ತಿಲ್ಲ. ಹಂಗಿರ್ಬೇಕಾದ್ರೆ 13 ವರ್ಷಗಳಿಂದ ಯಾವುದೂ ಸಾಕ್ಷಿ ಸಿಗದೆ ಇರ್ತಕ್ಕಂಥ ಒಂದು ಕೃತ್ಯ ಎಸಗಿದ್ದಾರೆ ಅಂತಂದ್ರೆ ಅವರು ಕೂಡ ಯಾರೋ ಬಲಶಾಲಿ ಆಗಿರ್ಬೋದು. ಆದ್ರೆ ಅವ್ರ ವಿರುದ್ಧವಾಗಿ ನಿಂತು ಹೋರಾಡಬೇಕು ಅಂತಂದ್ರೆ ನನಗೆ ಈಗಿರೋ ಪರಿಸ್ಥಿತಿನಲ್ಲಿ ನಾನು ಬಲಿಷ್ಠನಾಗಬೇಕು. ಆ ಬಲಿಷ್ಠ ಆಗೋದು ಹೆಂಗೆ ಅಂತಂದ್ರೆ, ಒಂದು ಕಲ್ಲು ಕೂಡ ಶಿಲೆಯಾಗಿ ಎಲ್ಲರ ದೃಷ್ಟಿ ಆ ಕಲ್ಲು ಮೇಲೆ ಬಿದ್ದು ಅದು ದೇವರಾಗತ್ತೆ. ಅದೇ ರೀತಿ ಮುಂದೊಂದು ದಿನ ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ಕೈಯಲ್ಲೇ ಆ ಶಕ್ತಿ ಇದೆ. ನೀವೆಲ್ಲರೂ ಸೇರಿ ಆ ಶಕ್ತಿನ ನಮಗೆ ತುಂಬಿತು ಅಂತಂದ್ರೆ ಖಂಡಿತವಾಗ್ಲೂ ನಾವಿದ್ರಲ್ಲಿ ಇನ್ವಾಲ್ವ್ ಆಗಿ ನಾವೇನಾದ್ರೂ ಒಂದು ಟ್ರೈನ ಖಂಡಿತವಾಗ್ಲೂ ಮಾಡ್ಬೋದು ಅಂತ ನನಗನ್ಸುತ್ತೆ. ಇಷ್ಟು ದಿನ ನಾನು ನೀವು ಸೌಜನ್ಯ ಕೇಸ್ಗೋಸ್ಕರ ಏನು ಹೆಲ್ಪ್ ಮಾಡಿದ್ವಿ ಅಂತ ನನ್ ಕೇಳಿದ್ರು ಗೊತ್ತಿಲ್ಲ, ನಿಮ್ ಕೇಳಿದ್ರು ಗೊತ್ತಿಲ್ಲ. ಆದರೆ ಈಗ ನಾವೆಲ್ಲರೂ ಕೂಡ ಹೆಲ್ಪ್ ಮಾಡೋಂಥ ಒಂದು ಸಮಯ ಬಂದಿದೆ. ಈ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ ಸ್ಕ್ಯಾನ್ ಕೋಡನ್ನು ಸ್ಕ್ಯಾನ್ ಮಾಡಿ ಅಥವಾ ಡಿಸ್ಕ್ರಿಪ್ಷನ್ ಇರೋ ಲಿಂಕನ್ನು ಕ್ಲಿಕ್ ಮಾಡ್ತು ಅಂತಂದರೆ ಈ ಥರದ್ದೊಂದು ಫಾರ್ಮು ಓಪನ್ ಆಗುತ್ತೆ. ಈ ಫಾರ್ಮಲ್ಲಿ ಏನಿದೆ ಅಂತಂದರೆ, ಧರ್ಮಸ್ಥಳ ಗ್ರಾಮದಲ್ಲಿ ನಡೆದ ಸೌಜನ್ಯ ಪ್ರಕರಣ ಹಾಗೂ ಇತರ ಅಪರಾಧಗಳಿಗೆ ತಕ್ಷಣದ ಮತ್ತು ನ್ಯಾಯಸಮ್ಮತ ತನಿಖೆ ನಡೆಯಬೇಕೆಂದು ಸಾರ್ವಜನಿಕ ಬೆಂಬಲವನ್ನು ಸಂಗ್ರಹಿಸಲು ಈ ಫಾರ್ಮನ್ನು ರಚಿಸಲಾಗಿದೆ. ನಿಮ್ಮ ಬೆಂಬಲ ಅತಿ ಮಹತ್ವದ್ದು. ಈ ಮಾಹಿತಿಯನ್ನು ನ್ಯಾಯಾಲಯಕ್ಕೆ ಸಾರ್ವಜನಿಕ ಮನವಿಯ ಭಾಗವಾಗಿ ಸಲ್ಲಿಸಲಾಗುವುದು. ನಿಮ್ಮ ವೈಯಕ್ತಿಕ ಮಾಹಿತಿ ಗೌಪ್ಯವಾಗಿರುತ್ತದೆ ಮತ್ತು ಕೇವಲ ಸಾರಾಂಶವನ್ನು ಮಾತ್ರ ಕಾನೂನು ಸಂಸ್ಥೆಗಳೊಂದಿಗೆ ಹಂಚಿಕೊಳ್ಳಲಾಗುತ್ತದೆ. ಈ ಒಂದು ಲಿಂಕನ್ನು ಕ್ಲಿಕ್ ಮಾಡ್ತು ಅಂತಂದ್ರೆ ಈ ಫಾರ್ಮ್ ಓಪನ್ ಆಗುತ್ತೆ. ಕೇಸನ್ನು ನಡೆಸೋಕ್ಕೆ ಇದು ಜನಾಭಿಪ್ರಾಯನ ಪಡ್ಕೊತಾ ಇರೋದು. ಸೊ ಇಲ್ಲಿ ನಿಮ್ಮ ಅಭಿಪ್ರಾಯಗಳೇನು ಅನ್ನೋದನ್ನು ಕಂಪ್ಲೀಟಾಗಿ ಫಿಲ್ ಮಾಡಿ ನಿಮ್ಮ ಸಪೋರ್ಟನ್ನು ಕೂಡ ಕೊಡಿ. ನಾನು ಕೂಡ ನನ್ನ ಅಭಿಪ್ರಾಯವನ್ನು ನೋಡಿ ಇಲ್ಲಿ ಸಬ್ಮಿಟ್ ಕೊಡ್ತಾ ಇದ್ದೀನಿ. ಹಿಂಗೆ ಕ್ಲಿಕ್ ಮಾಡಿದ ತಕ್ಷಣ ಸಬ್ಮಿಷನ್ ಮಾಡಿದ್ದಕ್ಕೆ thanks ಅಂತ ಬರುತ್ತೆ. ಸೊ ಹಿಂಗೆ ಮಾಡೋದ್ರಿಂದ ಮೇ ಬಿ ನಮ್ಮ ಕಡೆಯಿಂದ ಎಲ್ಲೋ ಒಂದು ಕಡೆ ಸೌಜನ್ಯಗೆ ನ್ಯಾಯ ಸಿಗೋಕ್ಕೋಸ್ಕರ ನಮ್ಮ ಅಭಿಪ್ರಾಯಗಳನ್ನು ಇದು ಥ್ರೂ ಕೋರ್ಟ್ ಮುಖಾಂತರ ಸಬ್ಮಿಟ್ ಆಗುತ್ತೆ. ಹೇಳ್ತಾ ಕೊನೆ ವಿಚಾರ ನಾನು ಹೇಳೋದು ಒಂದೇ ಒಂದು, ಉಪ್ಪು ತಿಂದವ್ನು ನೀರು ಕುಡಿಬೇಕು, ತಪ್ಪು ಮಾಡ್ದವ್ನು ಶಿಕ್ಷೆ ಅನುಭವಿಸ್ಬೇಕು ಅಂತ ಗಾದೆ ಮಾತೇ ಇದೆ. ಹಂಗಿರ್ಬೇಕಾದ್ರೆ ಈ ವಿಚಾರದಲ್ಲಿ 13 ವರ್ಷ ಕಾದಿದ್ದೀವಿ. ಆ ಚಂಡಿ ಚಾಮುಂಡಿ ನಮ್ಮ ಸೌಜನ್ಯ ತಾಯಿ ತನ್ನ ರೂಪನ ಎತ್ತಿ ಮತ್ತೆ ಮತ್ತೆ ಬರ್ತಾ ಇದ್ದಾಳೆ. ನಾವು ಬೇಡ ಬೇಡ ಅಂತಂದ್ರು ಅವಳು ಬಿಡೋಂಥ ಸಾಧ್ಯತೆನೇನಿಲ್ಲ. ಅವಳು ಬರ್ತಾಳೆ, ಅವಳು ನ್ಯಾಯನ ಅವಳು ತಗೊಂಡು ಹೋಗೇ ಹೋಗ್ತಾಳೆ. ಸತ್ಯಮೇವ ಜಯತೆ, Justice For Sowjanya. ಇಷ್ಟು ಹೇಳ್ತಾ ನಾನು ನಿಮ್ಮ Kithadi Kiran. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.